ದಿನಾಂಕ ಮೂವತ್ತೊಂದನೇ ಮೇ ಎರಡು ಸಾವಿರದ ಇಪ್ಪತ್ತೈದು ಶನಿವಾರದಂದು ಜರ್ಮನಿ ದೇಶದ ಎಲ್ರಾಂಗ್ನಲ್ಲಿ ಬಸವ ಸಮಿತಿ ಯುರೋಪ್ ವತಿಯಿಂದ ಹನ್ನೆರಡನೇ ಶತಮಾನದ ಸಮಾಜ ಸುಧಾರಕ ಶ್ರೀ ಬಸವಣ್ಣನವರ ಜನ್ಮದಿನ ಸ್ಮರಣಾರ್ಥವಾಗಿ ಯುರೋಪ್ನಲ್ಲಿ ಮೊಟ್ಟ ಮೊದಲ ಬಾರಿಗೆ ಬಸವ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಿಸಲಾಯಿತು. ಯುರೋಪಿನ ಹಲವು ದೇಶಗಳಿಂದ ಬಸವ ಭಕ್ತರು ಒಗ್ಗೂಡಿ ಎರಡು ವರ್ಷಗಳ ಸತತ ಪ್ರಯತ್ನದಿಂದ ಬಸವ ಸಮಿತಿ ಯುರೋಪ್ ಎಂಬ ಸಂಘವನ್ನು ಸ್ಥಾಪಿಸಿ ಯುರೋಪಿನ ದೇಶಗಳಾದ Germany, Belgium, Luxembourg, Italy, Poland, Austria ಮತ್ತು ಫ್ರಾನ್ಸ್ ದೇಶದ ಭಕ್ತರು ಜೊತೆಗೂಡಿದರು. ಇನ್ನು Munich, Magdeburg, Frankfurt, Belgium, Netherlands, Luxembourg, Italy, Poland, Austria, France ಮತ್ತು ಜರ್ಮನಿಯ ಎಲ್ಲ ಕನ್ನಡ ಸಂಘಗಳು ಬೆಂಬಲ ನೀಡಿದ್ದು ಹಾಗೂ ಸಕ್ರಿಯವಾಗಿ ಭಾಗವಹಿಸಿವೆ. ನೂರ ಐವತ್ತಕ್ಕಿಂತ ಅಧಿಕ ಬಸವ ಭಕ್ತರು ಹಾಗೂ ಅವರ ಕುಟುಂಬದವರು ಕಾರ್ಯಕ್ರಮದ ಮೆರಗನ್ನ ಹೆಚ್ಚಿಸಿದರು. ಮುಂದಿನ ವರ್ಷಗಳಲ್ಲಿ ಈ ಸಮಾರಂಭವನ್ನು ಬೇರೆ ಬೇರೆ ದೇಶಗಳ ನಗರಗಳಲ್ಲಿ ನಡೆಸುವ ಯೋಜನೆ ಇದೆ ಅನ್ನೋದು ಗೊತ್ತಾಯಿತು. ಇನ್ನು ನಾವು ಕೇವಲ ಭಾರತದ ಜಾತ್ರೆಗಳಲ್ಲಿ ತೇರುಗಳನ್ನ ನೋಡಿದ್ದೇವೆ, ಆದರೆ ಮೊಟ್ಟ ಮೊದಲನೆಯ ಬಾರಿಗೆ ರೀಟೇಕ್ ಆದರೆ ಮೊಟ್ಟ ಮೊದಲನೆಯ ಬಾರಿಗೆ ಜರ್ಮನಿಯಲ್ಲಿ ಬಸವಣ್ಣನವರ ತೇರು ಕಂಡು ಎಲ್ರಿಗೂ ಆಶ್ಚರ್ಯ ಆಗ್ತಾ ಇದೆ. ಶ್ರೀ ಬಸವೇಶ್ವರರ ಮೆರವಣಿಗೆಯಲ್ಲಿ ಭಕ್ತರು ಪಾಲ್ಗೊಂಡು ಪುಳಕಿತರಾದರು. ಆ ಮಧುರ ಕ್ಷಣವನ್ನ ಸವಿಯೋಕೆ ಭಕ್ತರೆಲ್ಲರೂ ಉತ್ಸುಕರಾಗಿದ್ರು. ಮೆರವಣಿಗೆಯ ನೇತೃತ್ವವನ್ನು ವಹಿಸಿಕೊಂಡಂತಹ ವಿನಯ್ ಕುಮಾರ್ ಶೇಷಾದ್ರಿ ಶಾಸ್ತ್ರೋಕ್ತವಾಗಿ ಪೂಜೆ ಮಾಡಿ ಮತ್ತು ಶ್ರೀದೇವಿ ವಿನಯ ಶೇಷಾದ್ರಿ ಅವರು ಪ್ರಸಾದ ಹಂಚಿದ್ರು. ನಟ್ರಾಸ್ ತಂಡ, ಲೆಜಿಮ್ ಕಂಸಾಳೆ ಮತ್ತು ಓಂ ಧೋಲ್ ತಾಶಾ ನೃತ್ಯ ತಂಡದ ಕುಣಿತ ಎಲ್ಲರ ಗಮನ ಸೆಳೆಯಿತು. ಶಿವಸ್ತೋತ್ರ ಪಠಿಸುವ ಮೂಲಕ ಅರವಿಂದ್ ರಮೇಶ್ ಗಮನವನ್ನ ಸೆಳೆದರು. ಇನ್ನು ಈ ಕಾರ್ಯಕ್ರಮದಲ್ಲಿ ವಚನ ಗಾಯನದೊಂದಿಗೆ ಮುಖ್ಯ ಅತಿಥಿಗಳು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನ ಪ್ರಾರಂಭಿಸಿದರು. ಕಾರ್ಯಕ್ರಮದ ಉದ್ಘಾಟನಾ ಭಾಷಣವನ್ನು ಶ್ರೀ ಅಭಿನಯ ಕುಮಾರ್ ಇವರು ಕಾರ್ಯವೈಖರಿ, ಜಾತಿ ನಿರ್ಮೂಲನೆ, ತಮ್ಮ ಕಾಲಮಾನಕ್ಕಿಂತ ಬಹಳ ಮುಂದಿನ ವಿಚಾರವಂತರಾಗಿದ್ರು ಮತ್ತು ಅನುಭವ ಮಂಟಪದ ಬಗ್ಗೆ ತಿಳಿದು ಅರಿತು ಗುಣಗಾನವನ್ನ ಮಾಡಿದರು. ಹಾಗೆ ಈ ಸುಸಂದರ್ಭದಲ್ಲಿ ವಿನ್ಶಿ ಫೌಂಡೇಶನ್ ಇಂದ ಶರಣ ವಿನಯ ಶಿರಹಟ್ಟಿಮಠ ಮತ್ತು ಶರಣೆ ಶಿಲ್ಪಾ ಶಿರಹಟ್ಟಿಮಠ ಬರೆದ ಬಸವ ಭಾಷೆಯ ಚಲನಶೀಲತೆ ಎಂಬ ಪುಸ್ತಕವನ್ನು ಮುಖ್ಯ ಅತಿಥಿಗಳು ಬಿಡುಗಡೆ ಮಾಡಿದರು. ಕಾರ್ಯಕಾರಿ ಸಮಿತಿಯ ಸದಸ್ಯರಾದ ವಿಜಯ್ ಕುಮಾರ್ ತುಮಕೂರು, ಚಿಕ್ಕರುದ್ರಯ್ಯ ಅವರು ಬಸವ ಸಮಿತಿ ಯುರೋಪ್ ನಡೆದು ಬಂದ ಹಾದಿಯನ್ನ ತಿಳಿಸುತ್ತಾ ಜಯಂತಿಯನ್ನು ಒಂದು ತಿಂಗಳು ತಡವಾಗಿ ಆಚರಿಸುತ್ತಿರುವುದಕ್ಕೆ ಕ್ಷಮೆಯಾಚಿಸುತ್ತಾ ತಮ್ಮ ಮಾತನ್ನು ಪ್ರಾರಂಭಿಸಿದರು. ಇನ್ನು ಕಾರ್ಯಕಾರಿ ಸಮಿತಿಯ ಸದಸ್ಯರುಗಳು ಪರಿಚಯವನ್ನ ಮಾಡಲಾಯಿತು. Panchakshari Lakshmeshwara Math Poland, Prashanth Shivanaganna Poland, Hemegowda Rudrappa Italy, Naveen Odugoudra Italy, Satish Palleda Austria, Deepak Jagadish Goshwala Belgium, Sanjay Godabanahal, Prasannakumar France, Vijay Kumar Tumakuru, Chikkarudraiah Germany, Priya Chandrashekhar Germany, Veda Kumaraswamy Germany ಹಾಗೆ ಶಶಿಕಾಂತ್ ಗ ಗುಡ್ಡದಮಠ ಜರ್ಮನಿ ಇವರನ್ನ ಪರಿಚಯಿಸಲಾಯಿತು. ಹಾಗೆ ಈ ಕಾರ್ಯಕ್ರಮದ ನಿರೂಪಣೆಯನ್ನು ಶಿವಪ್ರಸಾದ್ ಬಸಪ್ಪ ಹಾಗೂ ವಂದನಾರ್ಪಣೆಯನ್ನು ಪಂಚಾಕ್ಷರಿ ಲಕ್ಷ್ಮೇಶ್ವರ ಮಠ ಮತ್ತು ಹೇಮೇಗೌಡರು ರುದ್ರಪ್ಪ ನಡೆಸಿದರು.